chittapur ದಲ್ಲಿ ನವೆಂಬರ್ 2ರಂದು ಪಥಸಂಚಲನ ನಡೆಸಲು ಅನುಮತಿ ಕೋರಿ RSS ಸಂಘಟನೆ ಕಲಬುರಗಿ ಡಿಸಿಗೆ ಮನವಿ ಸಲ್ಲಿಸಿರುವ ಬೆನ್ನಲ್ಲೇ ನಮಗೂ ಅದೇ ದಿನ chittapur ದಲ್ಲಿ ಪಥಸಂಚಲನ ನಡೆಸಲು ಅವಕಾಶ ನೀಡುವಂತೆ ಕಲಬುರಗಿ ಡಿಸಿಗೆ Bhim Army ಸಂಘಟನೆ ಮನವಿ ಸಲ್ಲಿಸಿದೆ. ಕಲಬುರಗಿ ಜಿಲ್ಲೆಯ chittapur ದಲ್ಲಿ ನವೆಂಬರ್ 2ರಂದು ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು ಕೋರಿ RSS ಮುಖಂಡರು ಮಂಗಳವಾರ ಜಿಲ್ಲಾಧಿಕಾರಿಗೆ ಎರಡನೇ ಸಲ ಅರ್ಜಿ ಸಲ್ಲಿಸಿದ್ದಾರೆ. ಕಲಬುರಗಿ ಹೈಕೋರ್ಟ್ ಪೀಠದ ಸೂಚನೆಯಂತೆ RSS ಜಿಲ್ಲಾ ಸಂಚಾಲಕ ಅಶೋಕ್ ಪಾಟೀಲ್ ಅವರು ಸಂಘದ ಮುಖಂಡರು, ಬೌದ್ಧಿಕ ಪ್ರಮುಖ ಕೃಷ್ಣ ಜೋಶಿ ಸೇರಿದಂತೆ ಹಲವರ ನೇತೃತ್ವದಲ್ಲಿ ಮಂಗಳವಾರ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರನ್ನ ಖುದ್ದು ಭೇಟಿ ಮಾಡಿ ನವೆಂಬರ್ 2ರ ಪಥಸಂಚಲನಕ್ಕೆ ಅನುಮತಿ ಕೋರಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿಯಲ್ಲಿ ಅಕ್ಟೋಬರ್ 17ರಂದು ಸಂಘ ನೀಡಿದ ಮನವಿಗೆ chittapur ತಹಶೀಲ್ದಾರ ಕೋರಿದಂತೆ ಪಥಸಂಚಲನ ಸಮಯ, ದಿನಾಂಕ, ಮಾರ್ಗ, ಸ್ಥಳ ಮಾಹಿತಿ ಇನ್ನಿತರ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ್ದೇವೆ. ಪಥಸಂಚಲನಕ್ಕೆ ಹೊಸ ದಿನಾಂಕವಾಗಿ ನವೆಂಬರ್ 2ನ್ನು ನಿಗದಿಪಡಿಸಿದ್ದೇವೆ ಎಂದು ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅಕ್ಟೋಬರ್ 19ರ ಭಾನುವಾರ chittapur ದಲ್ಲಿ RSS ಪಥಸಂಚಲನ ಹಮ್ಮಿಕೊಂಡಿತ್ತು. ಈ ಸಂಬಂಧ ಅಕ್ಟೋಬರ್ 17ರಂದು RSS ಮುಖಂಡರು ತಹಶೀಲ್ದಾರ್ ಅವರಿಗೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ದರು. ಅದೇ ದಿನ Bhim Army, ದಲಿತ ಪ್ಯಾಂಥರ್ ಸಂಘಟನೆಗಳವರು ಪಥಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ದರು. ಇದರಿಂದಾಗಿ ಕಾನೂನು ಸುವ್ಯವಸ್ಥೆಗೆ ಭಂಗ ಉಂಟಾಗಬಹುದಾದ ಸಾಧ್ಯತೆಗಳಿವೆ ಎಂಬ ಪೊಲೀಸ್ ವರದಿ ಆಧರಿಸಿ chittapur ತಹಶೀಲ್ದಾರ್ ಅವರು ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ್ದರು. ಈ ಆದೇಶವನ್ನು ಪ್ರಶ್ನಿಸಿ ಸಂಘ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿತು. ಅರ್ಜಿ ವಿಚಾರಣೆ ನಡೆಸಿದ್ದ ಕಲಬುರಗಿ ಹೈಕೋರ್ಟ್ ಪೀಠ ತಹಶೀಲ್ದಾರ್ ಕೋರಿರುವ ಮಾಹಿತಿಯೊಂದಿಗೆ ಮತ್ತೊಮ್ಮೆ ಹೊಸದಾಗಿ ಅರ್ಜಿ ಸಲ್ಲಿಸುವಂತೆ ಸೂಚಿಸಿತ್ತು. ಈ ಹಿನ್ನೆಲೆಯಲ್ಲಿ RSS ಮುಖಂಡರು ಸೋಮವಾರ ಅರ್ಜಿ ಸಲ್ಲಿಸಲು ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾಧಿಕಾರಿಯವರ ಸರ್ಕಾರಿ ನಿವಾಸಕ್ಕೆ ತೆರಳಿದ್ದರು. ಎರಡೂ ಕಡೆ ಅವರು ಲಭ್ಯವಿರದ ಕಾರಣ ಜಿಲ್ಲಾಧಿಕಾರಿಯವರ ಅಧಿಕೃತ 2 ಇಮೇಲ್ಗಳಿಗೆ, ಅವರ ಸರ್ಕಾರಿ ದೂರವಾಣಿ ಸಂಖ್ಯೆಗೆ ವಾಟ್ಸಾಪ್ ಮುಖಾಂತರ ಅನುಮತಿ ಕೋರಿ ಮನವಿ ಪತ್ರ ರವಾನಿಸಿದ್ದರು. ಮಂಗಳವಾರ ಖುದ್ದು ಭೇಟಿಯಾಗಿ ಅರ್ಜಿ ಸಲ್ಲಿಸಿದ್ದಾರೆ. RSS ಅರ್ಜಿ ಬೆನ್ನಲ್ಲೇ Bhim Army ಸಂಘಟನೆಯ ಪ್ರಮುಖರು ನವೆಂಬರ್ 2ರಂದೇ chittapur ದಲ್ಲಿ ತಮಗೂ ಪಥಸಂಚಲನಕ್ಕೆ ಅನುಮತಿ ಕೊಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. Bhim Army ಭಾರತ ಏಕ್ತಾ ಮಿಷನ್ ಯುವ ಸಂಘಟನೆಯ ಪ್ರಮುಖರು ಮಂಗಳವಾರ ಡಿಸಿ ಕಚೇರಿಗೆ ತೆರಳಿ ನವೆಂಬರ್ 2ರಂದೇ ತಮಗೂ chittapur ದಲ್ಲಿ ಪಥಸಂಚಲನಕ್ಕೆ ಅನುಮತಿ ನೀಡಿ ಎಂದು ಅರ್ಜಿ ಸಲ್ಲಿಸಿದ್ದಾರೆ. ಮನವಿ ಸಲ್ಲಿಸಿದ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ Bhim Army ರಾಜ್ಯಾಧ್ಯಕ್ಷ ಎಸ್ಎಸ್ ತಾವಡೆ RSS ಸಂಘಟನೆಯ ಕಾನೂನುಬದ್ಧತೆಯನ್ನ ಪ್ರಶ್ನಿಸಿದ್ದಾರೆ. ನೋಂದಣಿ ಇಲ್ಲದ RSS ಸಂಘಟನೆಗೆ 100 ವರ್ಷದ ಸಂಭ್ರಮಾಚರಣೆ ಎಲ್ಲಿಂದ ಬಂತು? ನೋಂದಣಿ ಇಲ್ಲದ ಸಂಘಟನೆಯವರು ಬೆತ್ತ ಹಿಡಿದುಕೊಂಡು ಹೋಗಲು ಅಧಿಕಾರಿಗಳು ಹೇಗೆ ಅನುಮತಿ ಕೊಡುತ್ತಾರೆ? RSSನವರು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಹೊರಟಿದ್ದಾರೆ. ನಾವು ಭೀಮನ ಮಕ್ಕಳು, RSSನವರ ಶಕ್ತಿ ಪ್ರದರ್ಶನಕ್ಕೆ ನಾವು ಸುಮ್ಮನೆ ಬಿಡೋದಿಲ್ಲ ಎಂದು ಹೇಳಿದ್ದಾರೆ.
ನಾನು ಎಸ್ ಎಸ್ ತಾವಡೆ, Bhim Army ಯ ರಾಜ್ಯಾಧ್ಯಕ್ಷ.
chittapur ದಲ್ಲಿ ನಡೀತಕ್ಕಂಥ ಗಲಭೆಯ RSSನ ಏನು ಪಥಸಂಚಲನೆ ಕಾರ್ಯಕ್ರಮ ಏನು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವಾಗಿ ಅವರೇನು ಷಡ್ಯಂತರದಿಂದ chittapur ದಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಕ್ಷಣವನ್ನು ತಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ Bhim Army ಯ ಭಾರತ ಏಕ್ತಾ ಮಿಷನ್ ಕರ್ನಾಟಕ ರಾಜ್ಯದ ಒಂದು ಇವತ್ತಿನ ದಿವಸ ನಾವೇನು ಹೋರಾಟವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ನಾವು ಕೂಡ chittapur ದಲ್ಲಿ ದಿನಾಂಕ 2ನೇ ತಾರೀಕಿನಂದು ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು DC ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. DC ಅವರಿಗೆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀವಿ ನಾವು, ಯಾರ ಸಂಘವನ್ನು ರಿಜಿಸ್ಟ್ರೇಷನ್ ಆಗಿದೆಯೋ ಅವರನ್ನು ಪಥಸಂಚಲನೆ ಮಾಡಲಿಕ್ಕೆ ಮನವಿ ಅನುಮತಿ ಕೊಡಬೇಕು. ಯಾವ ಸಂಘ ರಿಜಿಸ್ಟ್ರೇಷನ್ ಇಲ್ಲೋ ಅದಕ್ಕೆ ಪಥಸಂಚಲನೆ ಮಾಡಲಿಕ್ಕೆ ಅನುಮತಿ ಕೊಡಬಾರದು. ಯಾಕಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅಡಿಯಲ್ಲಿ ಸಂಘಗಳನ್ನೇನು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ಒಂದು ಕೆಲಸಗಳನ್ನೇನು ಕೊಟ್ಟಿದ್ದಾರೆ, ಕಾನೂನು ಚೌಕಟ್ಟದಲ್ಲಿ ಏನು ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ಕೊಟ್ಟಿದ್ದಾರೆ. ಕಾನೂನು ರೀತಿಯಲ್ಲೇ ನಾವು ಭಾರತ ದೇಶದ ಎಲ್ಲ ಜನಾಂಗವನ್ನು ಹಿಡ್ಕೊಂಡ್ಬಿಟ್ಟು ಕಾರ್ಯಕ್ರಮ ಮಾಡುವಂಥ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಅವಕಾಶ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟದಲ್ಲಿ ಸಂಘ ಪರಿವಾರಗಳನ್ನು ಕೆಲಸಗಳನ್ನು ಮಾಡಬೇಕು. ಅದನ್ನು ಬಿಟ್ಟು ನಾವು ರಿಜಿಸ್ಟ್ರೇಷನ್ ಇಲ್ಲದೆ ನಾವು ಲಾಠಿ ಹಿಡ್ಕೊಂಡು ಚಡ್ಡಿ ಹಾಕ್ಕೊಂಡು ಇಡೀ ದೇಶದಂಥ ಮನುವಾದಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಈ RSS ತಪ್ಪು ಮಾಡಿ. ನಿಮಗೆ ಮಾಡೋಕ್ಕೆ ಬೇಡ ಅನ್ನೋರ, ನಿಮ್ಮದು ರಿಜಿಸ್ಟ್ರೇಷನ್ ಇದ್ದರೆ ಮಾಡಿ. ಯಾವಾಗ 100 ವರ್ಷ ಆಯಿತು, ಯಾವಾಗ ಅದ್ರದ್ದು ಬೇಕಲ್ಲ, 100 ವರ್ಷದ ದಾಖಲಾತಿ ಬೇಕಲ್ಲ. 100 ವರ್ಷ ಅಂತ ಸುಮ್ಮನೆ ಹೇಳ್ಕೊಂಡ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ನೀವು ಇದು ಮಾಡ್ತಕ್ಕಂಥದ್ದು ತಪ್ಪದು.
ಬಜಾಜ್ ಕಲ್ಯಾಣ ಮಂಟಪದಿಂದ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ, ಭುವನೇಶ್ವರಿ ವೃತ್ತ, ಪಾಲಪ್ ಗಲ್ಲಿ, ಬಸವೇಶ್ವರ ಚೌಕ್, ಹಳೆ ಕಪಡಾ ಬಜಾರ್, ಜನತಾ ಚೌಕ್, ನಾಗಾವಿ ಚೌಕ್, ಸೇವಾಲಾಲ್ ಚೌಕ್, ಪುರಸಭೆ ಎದುರಿನಿಂದ ಗಣೇಶ ಮಂದಿರ, ಕಾಶಿಗಲ್ಲಿ, ಬಸ್ ನಿಲ್ದಾಣದಿಂದ ಲಾಡ್ಜಿಂಗ್ ಕ್ರಾಸ್ವರೆಗೆ ಪಥಸಂಚಲನ ನಡೆಸುತ್ತೇವೆ ಎಂದು ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. RSS ಕಾರ್ಯಕರ್ತರು ಕೈಯಲ್ಲಿ ದಂಡ ಹಿಡಿದು ಪಥಸಂಚಲನ ಮಾಡುವ ಮೂಲಕ ದಲಿತರನ್ನ ಹೆದರಿಸುವ ಕೆಲಸ ಮಾಡುತ್ತಿದೆ. ಅವರ ಪಥಸಂಚಲನಕ್ಕೆ ಅವಕಾಶ ನೀಡಬಾರದು. ಒಂದು ವೇಳೆ ಅವಕಾಶ ನೀಡಿದರೆ ಮುಂದಾಗುವ ಅನಾಹುತಕ್ಕೆ ತಾಲೂಕು ಆಡಳಿತ ಹೊಣೆ ಎಂದು ದಲಿತ ಪ್ಯಾಂಥರ್ ಅಧ್ಯಕ್ಷ ಮಲ್ಲಪ್ಪ ಹೊಸಮನಿ ಹೇಳಿದ್ದಾರೆ.
ಭಾರತೀಯ ದಲಿತ ಪ್ಯಾಂಥರ್ ವತಿಯಿಂದ ಒಂದು ಶಾಂತಿಯುತವಾಗಿ ಪಥಸಂಚಲನವನ್ನು ನಡೆಸ್ತಾ ಇದ್ದೆವು. ಈಗಾಗಲೇ ಜಿಲ್ಲಾಧಿಕಾರಿಗಳು ನಮಗೆ ಯಾವ ದಾಖಲಾತಿಗಳನ್ನು ಕೇಳಿದರು. ನಾವು ಕಳೆದ 19ನೇ ತಾರೀಕು ಅನುಮತಿ ನೀಡಬೇಕಂತೇಳಿ ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೆವು. ಆ ಮನವಿ ಕೊಟ್ಟಾಗ RSSನವರು ಒಂದು ಹೈಕೋರ್ಟ್ ಮೆಟ್ಟಲೇರಿದರು. ಅವಾಗ ಸರ್ಕಾರ ದಾಖಲಾತಿ ಕೊಟ್ಟು ಇನ್ನೊಂದು ಸಲ ಅರ್ಜಿ ಸಲ್ಲಿಸ್ರಿ ಅಂತೇಳಿ ತಿಳಿಸಲಾಗ ನಾವು ಸಹಿತ 2ನೇ ತಾರೀಕು ನಮ್ಗೆ ಅನುಮತಿ ನೀಡಬೇಕು. ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಮಾರ್ಗವಾಗಿ ಮತ್ತು chittapur ಪಟ್ಟಣದಲ್ಲಿ ಒಂದು ಸಂವಿಧಾನ ಪೀಠಿಕೆ ಮತ್ತು ನೀಲಿ ಧ್ವಜಗಳನ್ನು ಹಿಡ್ಕೊಂಡು ಶಾಂತಿಯುತವಾಗಿ ಪಥಸಂಚಲನ ಮಾಡ್ತೇವೆ. ಆ ಪಥಸಂಚಲನಕ್ಕೆ ಜಿಲ್ಲಾಧಿಕಾರಿಗಳು ಅನುಮತಿ ನೀಡಬೇಕಂತೇಳಿ ನಾವು ಈಗಾಗಲೇ ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ಮನವಿ ಸಲ್ಲಿಸಿದೆವು. ಜಿಲ್ಲಾಧಿಕಾರಿ ಸರ್ಕಾರ ನಮಗೆ ಒಂದು ಅನುಮತಿ ನೀಡುವ ವಿಶ್ವಾಸ ಇದೆ. ಅದಕ್ಕಾಗಿ ಬರ್ಕತ್ತಂಥ ದಿನಗಳಲ್ಲಿ ಎಲ್ಲ 2ನೇ ತಾರೀಕು ಎಲ್ಲ ಸಂಘಟನೆ ಮುಖಂಡರು ಮತ್ತು ಎಲ್ಲ ಸಮಾಜ ಮುಖಂಡರು ಆ ಬರುವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ತಮ್ಮ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ವಿನಂತಿಸಿ ಮಾಡ್ಕೊಳ್ಳೋದು. RSS ಪಥಸಂಚಲನಕ್ಕೆ ಈಗಾಗಲೇ ಅವ್ರ ಹತ್ರ ನೋಂದಣಿ ಇಲ್ಲ. ನೋಂದಣಿ ಇರಲಾರ್ದಂಥ ಸರ್ಕಾರ ಆಗಲೇ ಹೇಳ್ಯಾರ ನೋಂದಣಿ ಆಗಿರಬೇಕು ಮತ್ತು ಅಲ್ಲಿ ಪರ್ಮಿಷನ್ ಇರ್ಬೇಕಂತ ಕೇಳ್ಯಾರ ದಾಖಲಾತಿಗಳು. ಹಂಗೆ ನಮ್ಮ ಭಾರತೀಯ ದಲಿತ ಪ್ಯಾಂಥರ್ ಆಗ ಆಲ್ರೆಡಿ ನೋಂದಣಿ ಅದ ಮತ್ತು ಸರ್ಕಾರ ಕೇಳ್ಕತ್ತಂಥ ದಾಖಲಾತಿ ಎಲ್ಲ ದಾಖಲಾತಿ ಕೊಟ್ಟಿವಿ. ಆದ್ರೆ RSSನ ಕಾರ್ಯಕರ್ತ ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಕೊಲೆ ಬೆದರಿಕೆ ಹಾಕಿ ಆ ವ್ಯಕ್ತಿ ಈಗಾಗಲೇ ಜೈಲಿನಲ್ಲಿದ್ದಾನೆ. ಅಂಥ ಸಂದರ್ಭದಲ್ಲಿ ಅವರು ಚಿತ್ತಾಪುರದಲ್ಲಿ ಉದ್ದೇಶಪೂರ್ವಕವಾಗಿ ಒಂದು ಲಾಠಿ ಹಿಡ್ಕೊಂಡು ದಲಿತರನ್ನು ಹೆದರ್ಸ್ಬೇಕೆಂಬ ಉದ್ದೇಶಗಳಿಂದ ಅದು ಒಂದು ಪಥಸಂಚಲನ ಮಾಡ್ತಾ ಇದ್ದಾರೆ ಅವರು.
ನವೆಂಬರ್ 2ರಂದು RSS ಪಥಸಂಚಲನ ನಡೆಸಲು Kalaburagi ಜಿಲ್ಲಾಡಳಿತ ಅನುಮತಿ ಕೊಟ್ಟರೆ ನಾವು ಕೂಡ ಬಿಳಿ ಬಟ್ಟೆ, ನೀಲಿ ಟೋಪಿ ಧರಿಸಿ ಎಲ್ಲೆಡೆ ಪಥಸಂಚಲನ ಮಾಡುತ್ತೇವೆ ಎಂದು ಮೈಸೂರಿನ ಮಾಜಿ ಮೇಯರ್ ಪುರುಷೋತ್ತಮ್ ಎಚ್ಚರಿಸಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ವಿರುದ್ಧ ಮಾತನಾಡಿದರೆ ಬಿಜೆಪಿ ನಾಯಕರು ಮುಗಿಬೀಳೋದಕ್ಕೆ? RSS ಹಾಗೂ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳೆಂಬುದನ್ನು ಇವರು ಸಾಬೀತುಪಡಿಸುತ್ತಿದ್ದಾರೆ ಎಂದಿದ್ದಾರೆ. RSSನವರಿಗೆ ಕಾನೂನಿನ ಬಗ್ಗೆ ಆಸಕ್ತಿ ಇದ್ದಲ್ಲಿ ಮೊದಲು ಸಂಘಟನೆಯನ್ನ ಕಾನೂನಿನ ಅಡಿಯಲ್ಲಿ ನೋಂದಣಿ ಮಾಡಿಸಲಿ. ಕಳೆದ 100 ವರ್ಷಗಳಲ್ಲಿ ಈ ಸಂಘಟನೆಗೆ ಹರಿದು ಬಂದ ವಿದೇಶಿ ದೇಣಿಗೆ, ದೇಶೀಯ ಸಂಪನ್ಮೂಲ ಸಂಗ್ರಹಣೆ ಬಗ್ಗೆ ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಲೆಕ್ಕ ಕೊಡಲಿ. ಇವರು ಯಾವ ಉದ್ದೇಶಕ್ಕಾಗಿ ಈ ದೇಣಿಗೆ ಬಳಸುತ್ತಿದ್ದಾರೆ ಎಂಬ ಮಾಹಿತಿ ನೀಡಲಿ ಎಂದು ಒತ್ತಾಯಿಸಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.